ಅನಂತ್ ಫೌಂಡೇಶನ್ನು ಮತ್ತು ರಕ್ಷಾ ಮಂದಿರ ನಮ್ಮ ಸಂಸ್ಥೆ ಇಬ್ಬರೂ ಸೇರಿ ಇವತ್ತು ಅವೇರ್ನೆಸ್ ಹಮ್ಮಿಕೊಂಡಿದ್ವಿ. ಸಮಾಜದಲ್ಲಿ ಈಗ ಹೆಚ್ಚು ಕಡಿಮೆ 100ಕ್ಕೆ 28 ಜನ ಅಮಲು ರೋಗದಿಂದ ಬಳಲ್ತಾ ಇದ್ದಾರೆ. ಕೆಲವರು ಗ್ಯಾಮ್ಲಿಂಗ್ ಅಡಿಕ್ಷನ್ನು, ಕೆಲವರು ಸೆಕ್ಸ್ ಅಡಿಕ್ಷನ್ನು, ಕೆಲವರು ನಾರ್ಕೋಟಿಕ್, ಅದೇ ಗಾಂಜಾ, ಅಫೀಮು, ಬ್ರೌನ್ ಶುಗರು, ಈ ಥರ. ಜಾಸ್ತಿ ಜನ ಡ್ರಿಂಕ್ಸ್ಗೆ ಬಲಿಯಾಗ್ತಾ ಇದ್ದಾರೆ, ಅಂದರೆ ಮದ್ಯಪಾನಕ್ಕೆ. ಇದನ್ನು ಏನು ನಮ್ಮ ಸಂಸ್ಥೆಗಳ ವತಿಯಿಂದ ಬಹಳ ಜನನ ರಿಕವರಿ ಮಾಡಿ ಕಳಿಸಿದ್ದೀವಿ. ಕೆಲವರು ಮತ್ತೆ ಇನ್ನೊಂದು ಸರ್ತಿ ಬರ್ತಾಯಿದ್ದಾರೆ. ಎರಡನೇ ಸರಿ ಬಂದವ್ರಿಗೆ ಮತ್ತೆ ಮೂರನೇ ಸರಿ ಬರದೇ ಇರೋ ಥರ ಭಾಳ ನಿಗಾವಹಿಸಿ ಟ್ರೀಟ್ಮೆಂಟ್ ಕೊಡ್ತಾಯಿದ್ದೀವಿ. ಸದ್ಯಕ್ಕೆ ಒಳ್ಳೆ ರಿಸಲ್ಟ್ ಇದೆ ನಮ್ಮಲ್ಲಿ. ನೋಡಬೇಕು ಮುಂದೆ ಹೇಗಾಗುತ್ತೋ. ಸದ್ಯಕ್ಕೆ ನಮಗೆ ಗೊತ್ತಿರೋ ಹಾಗೆ ನಾವು ಸಮಾಜಮುಖಿಯಾಗಿ ಏನು ಮಾಡಬೇಕು ಅದನ್ನು ಮಾಡ್ತಾಯಿದ್ದೀವಿ. ಹಣ ಒಂದನ್ನೇ ಹಿಂದೆ ಇಟ್ಕೊಂಡು ಮಾಡ್ತಾಯಿಲ್ಲ. ಹಣನೇ ಮುಖ್ಯ ಅಲ್ಲ, ನಾಲ್ಕಾರು ಕುಟುಂಬಗಳು ನೆಮ್ಮದಿಯಾಗಿರಬೇಕು, ಇವರಿಗೂ ಒಂದು ಒಳ್ಳೆ ಬಾಳು ಬರಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ತುಂಬ ಪ್ರಯತ್ನಗಳನ್ನ ಮಾಡ್ತಾಯಿದ್ದೀವಿ. ಮುಂದೆ ನೋಡಬೇಕು ಯಾವ ರೀತಿ ಇದೆ.
ಫ್ರೀ ಕ್ಯಾಂಪ್ ಏನಾದ್ರು ಮಾಡ್ತಾ ಇದ್ದೀರಾ ಸರ್ ತಾವು?
ಸರ್,
ಫ್ರೀ ಕ್ಯಾಂಪ್ ಏನಾದ್ರು ಮಾಡ್ತಾ ಇದ್ದೀರಾ?
ಫ್ರೀ ಕ್ಯಾಂಪ್ ನಾನು ಮಾಡ್ತಾಯಿಲ್ಲ ಹೊರಗಡೆ ಎಲ್ಲೂ. ಎಷ್ಟೋ ಜನನ ತೀರಾ ಬಡವ್ರ ಮನೆಯವ್ರನ್ನ ಫ್ರೀಯಾಗಿ ಕರ್ಕೊಂಬಂದು ಇಟ್ಕೊಂಡು ಟ್ರೀಟ್ಮೆಂಟ್ ಮಾಡಿ ಕಳಿಸಿದ್ದೀನಿ. ಭಾಳ ಜನ ರಿಕವರಿಗೆ ಬಂದಿದ್ದಾರೆ, ಚೆನ್ನಾಗಿದ್ದಾರೆ. ಅವಾಗವಾಗ ಫೋನ್ ಮಾಡ್ತಾಯಿರ್ತಾರೆ, ಬಂದು ಇಲ್ಲಿ ಭೇಟಿ ಕೊಡ್ತಾಯಿರ್ತಾರೆ ನಮಗೆ.